ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ರಕ್ತದಲ್ಲಿನ ಕಬ್ಬಿಣಾಂಶದ ಕೊರತೆ, ಅಗತ್ಯ ಪ್ರೋಟೀನ್ ಮತ್ತು ವಿಟಮಿನ್ಗಳ ಕೊರತೆಯಿಂದ ರಕ್ತಹೀನತೆ ಉಂಟಾಗತ್ತೆ ಅನ್ನೋದು ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಇದೇ ಸಮಸ್ಯೆಗೆ ಕಾರಣ ಆಗುವಂತಹ ಪೌಷ್ಟಿಕಾಂಶಗಳ ಕೊರತೆ ಮಾತ್ರ ಅಲ್ಲ, ಮತ್ತೊಂದು ಗಂಭೀರ ಕಾಯಿಲೆ ಕುರಿತು ತಿಳಿದಿರೋದು ತೀರಾ ಕಡಿಮೆ. ಅದನ್ನ ಮೌನ ರೋಗ ಅಂತಾನೂ ಕರೆಯಲಾಗತ್ತೆ. ಹೆಸರು ಥಲಸ್ಸೇಮಿಯಾ. ಜನವರಿ 6ಕ್ಕೆ ಥಲಸ್ಸೇಮಿಯಾ ಕಾಯಿಲೆಯಿಂದ ಬಳಲ್ತಾ ಇರುವಂತಹ ಕಲಬುರಗಿಯ 5 ವರ್ಷದ ಬಾಲಕನ ಚಿಕಿತ್ಸೆಗೆ ಮುಖ್ಯಮಂತ್ರಿಯವರ ಪರಿಹಾರ ನಿಧಿಯಿಂದ 4.91 ಲಕ್ಷ ನೆರವು ಮಂಜೂರನ್ನ ಮಾಡಲಾಗಿದೆ. 2019ರಲ್ಲಿ ಇದೇ ಸಮಸ್ಯೆಯಿಂದ ಬಳಲ್ತಾ ಇದ್ದಂತಹ ದಾವಣಗೆರೆಯ ಬಾಲಕನಿಗೆ ಬೆಂಗಳೂರಿನ ವಜುಂದಾರ್ ಶಾ ವೈದ್ಯಕೀಯ ಕೇಂದ್ರ ಅಸ್ಥಿ ಮಜ್ಜೆ ಕಸಿ ಮಾಡೋ ಮೂಲಕ ಚಿಕಿತ್ಸೆ ನೀಡಿ ಗುಣಪಡಿಸಿತ್ತು. 2024ರಲ್ಲಿ ಸುರಪುರದ ಇಬ್ಬರು ಮಕ್ಕಳು ಇದೇ ಕಾಯಿಲೆಯಿಂದ ಬಳಲ್ತಾ ಇದ್ರು. ತಂದೆಯಿಂದಾನೇ ಮಜ್ಜೆದಾನ ಪಡೆದು ಈಗ ಗುಣಮುಖರಾಗಿದ್ದಾರೆ. ಆರಂಭಿಕ ಹಂತದಲ್ಲೇ ರೋಗ ಪತ್ತೆ ಮಾಡಿ ಚಿಕಿತ್ಸೆ ಪಡೆದವರು ಚೇತರಿಸ್ಕೊಳ್ತಾರೆ. ಆದ್ರೆ ಇಂದಿಗೂ ಗ್ರಾಮೀಣ ಭಾಗದಲ್ಲಿ ಈ ರೋಗದ ಕುರಿತು ಅರಿವೇ ಇಲ್ಲ. ಥಲಸ್ಸೇಮಿಯಾ ಭಾರತದ ಪ್ರಮುಖ ಸಾರ್ವಜನಿಕ ಆರೋಗ್ಯ ಸಮಸ್ಯೆಗಳಲ್ಲೊಂದು. ದೇಶದಲ್ಲಿ ಸುಮಾರು 1 ಲಕ್ಷಕ್ಕೂ ಅಧಿಕ ಮಂದಿ ಈ ಥಲಸ್ಸೇಮಿಯಾ ಸಿಂಡ್ರೋಮ್ನಿಂದ ಬಳಲ್ತಿದ್ದಾರೆ. ಆದ್ರೆ ರೋಗಿಗಳ ರಾಷ್ಟ್ರೀಯ ನೋಂದಣಿ ವ್ಯವಸ್ಥೆ ಇಲ್ಲದೆ ಇರೋ ಕಾರಣ ಇದು ನಿಖರ ಸಂಖ್ಯೆಯಲ್ಲಿ ನಮಗ್ ಸಿಗೋದಿಲ್ಲ. ಸೊ ಜಾಗತಿಕ ಮಟ್ಟದಲ್ಲಿ ಕಂಡುಬರುವಂತಹ ಥಲಸ್ಸೇಮಿಯಾ ಪ್ರಕರಣಗಳಲ್ಲಿ ಸುಮಾರು ಒಂದು 25% ಅಷ್ಟು ಹೊರೆಯನ್ನ ಭಾರತನೇ ಹೊರ್ತಾ ಇದೆ. ಈ ಥಲಸ್ಸೇಮಿಯಾ ರಕ್ತದ ಕೆಂಪು ಕಣಗಳಲ್ಲಿರುವಂತಹ ಹಿಮೋಗ್ಲೋಬಿನ್ ಉತ್ಪಾದನೆಯಲ್ಲಿ ಉಂಟಾಗುವಂತಹ ದೋಷದಿಂದ ಉಂಟಾಗ್ಬಿಡತ್ತೆ. ಸಾಮಾನ್ಯವಾಗಿ ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಆಮ್ಲಜನಕವನ್ನ ಶ್ವಾಸಕೋಶಗಳಿಂದ ದೇಹದ ಪ್ರತಿ ಅಂಗಕ್ಕೆ ಸಾಗಿಸುವಂತಹ ಕೆಲಸ ಮಾಡತ್ತೆ. ಆದ್ರೆ ಥಲಸ್ಸೇಮಿಯಾದಿಂದ ಬಳಲುವಂತಹ ವ್ಯಕ್ತಿಯ ದೇಹದಲ್ಲಿ ಈ ಹಿಮೋಗ್ಲೋಬಿನ್ ಸರಿಯಾದ ಪ್ರಮಾಣದಲ್ಲಿ ಅಥವಾ ಸರಿಯಾದ ರಚನೆಯಲ್ಲಿ ಉತ್ಪತ್ತಿಯಾಗೋದಿಲ್ಲ. ಇದರ ಪರಿಣಾಮವಾಗಿ ರಕ್ತಹೀನತೆ, ದೌರ್ಬಲ್ಯ, ಉಸಿರಾಟದ ತೊಂದರೆ, ಬೆಳವಣಿಗೆಗೆ ಕುಂಠಿತತೆ ಮುಂತಾದ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಈ ಥಲಸ್ಸೇಮಿಯಾಗೆ ಕಾರಣಗಳೇನು ಅನ್ನೋದನ್ನ ನೋಡೋದಾದ್ರೆ, ಹಿಮೋಗ್ಲೋಬಿನ್ ಅನ್ನೋದು ಆಲ್ಫಾ ಗ್ಲೋಬಿನ್ ಹಾಗೂ ಬೀಟಾ ಗ್ಲೋಬಿನ್ ಅನ್ನೋ ಎರಡು ಪ್ರಮುಖ ಪ್ರೋಟೀನ್ಗಳಿಂದ ನಿರ್ಮಿತ ಆಗಿರುತ್ತೆ. ಸೊ ಈ ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರೋಟೀನ್ ಉತ್ಪಾದನೆಯನ್ನು ನಿಯಂತ್ರಿಸುವಂತಹ ಜೀನ್ ದೋಷ ಅಂದ್ರೆ ಬದಲಾವಣೆ ಉಂಟಾದಾಗ ಥಲಸ್ಸೇಮಿಯಾ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಸೊ ಈ ಥಲಸ್ಸೇಮಿಯಾದಲ್ಲಿ ಎರಡು ವಿಧಗಳಿದೆ, ಆಲ್ಫಾ ಮತ್ತು ಬೀಟಾ ಥಲಸ್ಸೇಮಿಯಾ ಅಂತ. ಆಲ್ಫಾ ಥಲಸ್ಸೇಮಿಯಾ ಇದು ಆಲ್ಫಾ ಗ್ಲೋಬಿನ್ ಪ್ರೋಟೀನ್ಗೆ ಸಂಬಂಧಿಸಿದ ಒಂದು ಅಥವಾ ಹೆಚ್ಚು ಜೀನ್ಗಳನ್ನ ಇಲ್ಲದಿರುವಾಗ ಅಥವಾ ಅವುಗಳಲ್ಲಿ ಬದಲಾವಣೆ ಉಂಟಾದಾಗ ಆಲ್ಫಾ ಥಲಸ್ಸೇಮಿಯಾ ಉಂಟಾಗತ್ತೆ. ಸೊ ಇದು ಹೆಚ್ಚಾಗಿ ದಕ್ಷಿಣ ಪೂರ್ವ ಏಷ್ಯಾ, ಮಧ್ಯಪ್ರಾಚ್ಯ, ಚೀನಾ ಮತ್ತು ಆಫ್ರಿಕನ್ ಮೂಲದ ಜನರಲ್ಲಿ ಕಾಣಿಸ್ಕೊಳ್ಳುತ್ತೆ. ಇನ್ನು ಬೀಟಾ ಥಲಸ್ಸೇಮಿಯಾ, ಬೀಟಾ ಗ್ಲೋಬಿನ್ ಉತ್ಪಾದನೆಗೆ ಸಂಬಂಧಿಸಿದ ಜೀನ್ಗಳಲ್ಲಿ ದೋಷ ಉಂಟಾದಾಗ ಬೀಟಾ ಥಲಸ್ಸೇಮಿಯಾ ಉಂಟಾಗತ್ತೆ. ಇದು ಹೆಚ್ಚಾಗಿ ಮೆಡಿಟರೇನಿಯನ್ ಪ್ರದೇಶದ ಜನರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಜೊತೆಗೆ ಚೀನಿಯರು, ಇತರ ಏಷ್ಯನ್ ಸಮುದಾಯಗಳು ಹಾಗೂ ಆಫ್ರಿಕನ್ ಅಮೆರಿಕನ್ ಜನರಲ್ಲಿ ಕೂಡ ಇದು ಹೆಚ್ಚಾಗಿ ಕಂಡುಬರುತ್ತೆ.
ಸೊ ಬೀಟಾ ಥಲಸ್ಸೇಮಿಯಾ ಮೇಜರ್ ಅನ್ನ ಕೂಲಿ ಅನಿಮಿಯಾ ಅನ್ನೋ ಹೆಸರಿನಿಂದಾನು ಕರೆಯಲಾಗತ್ತೆ. ಸೊ ಈ ಥಲಸ್ಸೇಮಿಯಾದಲ್ಲಿ ಅನೇಕ ರೂಪಗಳು ಮತ್ತು ಉಪರೂಪಗಳಿದೆ. ಆಲ್ಫಾ ಹಾಗೂ ಬೀಟಾ ಥಲಸ್ಸೇಮಿಯಾ ಎರಡೂ ಕೆಳಗಿನ ಎರಡು ಪ್ರಮುಖ ರೂಪಗಳನ್ನ ಒಳಗೊಂಡಿದೆ. ಮೊದಲೇದು ಥಲಸ್ಸೇಮಿಯಾ ಮೇಜರ್, ಅಂದ್ರೆ ತಂದೆ ಹಾಗೂ ತಾಯಿ ಇಬ್ಬರಿಂದಾನು ದೋಷಯುಕ್ತ ಜೀನನ್ನ ಪಡೆದಾಗ ಮಗು ಥಲಸ್ಸೇಮಿಯಾ ಮೇಜರ್ಗೆ ತುತ್ತಾಗತ್ತೆ. ಇನ್ನು ಥಲಸ್ಸೇಮಿಯಾ ಮೈನರ್ ಒಬ್ಬ ಪೋಷಕರಿಂದ ಅಂದ್ರೆ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರಿಂದ ದೋಷಯುಕ್ತ ಜೀನ್ ದೊರೆತಾಗ ಇದು ಉಂಟಾಗತ್ತೆ. ಈ ರೂಪ ಹೊಂದಿರುವವರನ್ನ ಕಾಯಿಲೆಯ ವಾಹಕರು ಅಂದ್ರೆ ಕ್ಯಾರಿಯರ್ಸ್ಗಳು ಅಂತ ಕರೆಯಲಾಗತ್ತೆ. ಸೊ ಬಹುತೇಕ ಸಂದರ್ಭಗಳಲ್ಲಿ ಇವರಿಗೆ ಯಾವುದೇ ಸ್ಪಷ್ಟ ಲಕ್ಷಣಗಳು ಕಾಣಿಸೋದಿಲ್ಲ. ಸೊ ಈ ಕುರಿತು ಡಾಕ್ಟರ್ ಭರತ್ ಹೀಗೆ ಹೇಳ್ತಾರೆ, ಥಲಸ್ಸೇಮಿಯಾ ಒಂದು ವಂಶ ಪಾರಂಪರಿಕವಾಗಿ ಬರುವಂತ ಕಾಯಿಲೆ. ಪೋಷಕರಲ್ಲಿ ಯಾರಾದ್ರೂ ಒಬ್ರು ಅಥವಾ ಇಬ್ರು ಥಲಸ್ಸೇಮಿಯಾ ಮೈನರ್ ಆಗಿದ್ರೆ ಅವರ ಮಕ್ಕಳಿಗೆ ಈ ಕಾಯಿಲೆ ವರ್ಗಾವಣೆಯಾಗುವಂತ ಅಪಾಯ ಹೆಚ್ಚಿರುತ್ತೆ. ಸೊ ವಿಶೇಷವಾಗಿ ಇಬ್ಬರೂ ಪೋಷಕರು ದೋಷಯುಕ್ತ ಜೀನ್ಗಳನ್ನ ಹೊಂದಿರುವಂತಹ ಸಂದರ್ಭಗಳಲ್ಲಿ ಮಕ್ಕಳಿಗೆ ಥಲಸ್ಸೇಮಿಯಾ ಮೇಜರ್ ಉಂಟಾಗುವ ಸಾಧ್ಯತೆ ಗಂಭೀರ ಆಗಿರುತ್ತೆ. ಹಾಗಾಗಿ ಕುಟುಂಬ ಹಿನ್ನೆಲೆಯನ್ನ ತಿಳ್ಕೊಂಡು ಮುನ್ನೆಚ್ಚರಿಕಾ ತಪಾಸಣೆ ಮಾಡಿಸ್ಕೊಳ್ಳೋದು ಥಲಸ್ಸೇಮಿಯಾ ತಡೆಗಟ್ಟುವಿಕೆಯಲ್ಲಿ ಅತ್ಯಂತ ಮಹತ್ವದ ಕ್ರಮವಾಗತ್ತೆ. ಸೊ ಇಬ್ಬರೂ ಪೋಷಕರು ಥಲಸ್ಸೇಮಿಯಾ ಮೈನರ್ ಹೊಂದಿದ್ರೆ ಅವರ ಮಗುವಿಗೆ ಥಲಸ್ಸೇಮಿಯಾ ಮೇಜರ್ ಆಗುವ ಸಾಧ್ಯತೆ 25%ರಷ್ಟಿರತ್ತೆ. ಸಾಮಾನ್ಯವಾಗಿ ಪ್ರತಿ 120 ದಿನಗಳಿಗೆ ಒಮ್ಮೆ, ಅಂದ್ರೆ ಸಮಸ್ಯೆ ಗಂಭೀರವಾಗಿದ್ರೆ 2 ಅಥವಾ 4 ವಾರಗಳಿಗೊಮ್ಮೆ ರಕ್ತ ಮರುಪೂರಣೆ ಅಂದ್ರೆ ರಕ್ತದ ದೇಹವನ್ನ ಬದಲಾಯಿಸೋದು ಅವಶ್ಯಕವಾಗಿರುತ್ತೆ. ಸೊ ಥಲಸ್ಸೇಮಿಯಾ ಮೇಜರ್ ಇರುವಂತಹ ಮಕ್ಕಳ ಜೀವನ ನಿರಂತರ ಆಸ್ಪತ್ರೆ, ಬ್ಲಡ್ ಬ್ಯಾಂಕ್ಗಳ ಸುತ್ತಾನೆ ಸಾಗ್ತಾ ಇರತ್ತೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಥಲಸ್ಸೇಮಿಯಾ ಚಿಕಿತ್ಸೆಯಲ್ಲಿ ಮಹತ್ವದ ಪ್ರಗತಿಯನ್ನ ಕಂಡಿದೆ. ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಅಸ್ಥಿ ಮಜ್ಜೆ ಕಸಿ ಅಥವಾ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಅನ್ನೋದು ಇಂದಿಗೂ ಥಲಸ್ಸೇಮಿಯಾ ಮೇಜರ್ಗೆ ಲಭ್ಯ ಇರುವಂತಹ ಏಕೈಕ ಶಾಶ್ವತ ಚಿಕಿತ್ಸೆ ಅಂತ ಪರಿಗಣಿಸಲಾಗತ್ತೆ. ಆದ್ರೆ ಇದು ಎಲ್ರಿಗೂ ಸಾಧ್ಯ ಇಲ್ಲ. ಹೊಂದಾಣಿಕೆಯ ದಾನಿಗಳ ಕೊರತೆ, ಹೆಚ್ಚಿನ ವೆಚ್ಚ ಮತ್ತು ಅಪಾಯಗಳಿಂದ ಇಂದಿಗೂ ಹಲವರಿಗೆ ಈ ಚಿಕಿತ್ಸೆ ಭರಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಜೀನ್ ಥೆರಪಿ ಕುರಿತ ಸಂಶೋಧನೆಗಳು ಭರವಸೆ ಮೂಡಿಸ್ತಾ ಇದ್ರು ಅದು ಇನ್ನೂ ಎಲ್ರಿಗೂ ಲಭ್ಯವಾಗುವಂತಹ ಹಂತವನ್ನ ತಲುಪಿಲ್ಲ ಅಂತ ಹೇಳ್ತಾರೆ. ಸೊ ರಕ್ತವನ್ನ ಪದೇ ಪದೇ ಹಾಕಿಸೋದ್ರಿಂದ ದೇಹದಲ್ಲಿ ಕಬ್ಬಿಣ ಅಂದ್ರೆ ಐರನ್ ಅತಿಯಾಗಿ ಜಮೆ ಆಗತ್ತೆ. ರಕ್ತ ಮರುಪೂರಣದಿಂದ ದೇಹದಲ್ಲಿ ಶೇಖರಣೆ ಆಗುವಂತಹ ಕಬ್ಬಿಣಾಂಶ ಹೃದಯ, ಯಕೃತ್ತುಗಳ ಪ್ರಮುಖ ಅಂಗಾಂಗಗಳಿಗೆ ಹಾನಿ ಉಂಟು ಮಾಡ್ಬಿಡುತ್ತೆ. ಸೊ ಇದನ್ನ ನಿಯಂತ್ರಿಸೋಕೆ ಕಿಲೇಷನ್ ಥೆರಪಿ ಅನ್ನೋ ವಿಶೇಷ ಚಿಕಿತ್ಸೆಯನ್ನ ನೀಡಬೇಕಾಗತ್ತೆ. ಇದು ದುಬಾರಿ, ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುವ ಮತ್ತು ಜೀವನ ಪೂರ್ತಿ ಮುಂದುವರಿಬೇಕಾದಂತ ಚಿಕಿತ್ಸೆ. ಆದ್ರೆ ಭಾರತದಲ್ಲಿ ಹಾಗೂ ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯಗಳಲ್ಲಿ ಮದುವೆಗೂ ಮುನ್ನ ಥಲಸ್ಸೇಮಿಯಾ ತಪಾಸಣೆ ಇನ್ನೂ ಸಾಮಾನ್ಯ ಅಭ್ಯಾಸ ಆಗಿಯೇ ಇಲ್ಲ. ಸೊ ಇದರ ಪರಿಣಾಮವಾಗಿ ಅರಿವಿಲ್ಲದೆ ಅನೇಕ ಕುಟುಂಬಗಳು ಈ ಕಾಯಿಲೆಯನ್ನ ತಾವೇ ಆಹ್ವಾನಿಸುವ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಸೊ ಥಲಸ್ಸೇಮಿಯಾ ಕಾಯಿಲೆಯಿಂದ ದೇಹಕ್ಕೆ ಅನಗತ್ಯವಾದ ಹಿಮೋಗ್ಲೋಬಿನ್ ಸರಿಯಾಗಿ ಅಥವಾ ಸಾಕಷ್ಟು ಪ್ರಮಾಣದಲ್ಲಿ ಉತ್ಪತ್ತಿಯಾಗೋದಿಲ್ಲ. ಹಿಮೋಗ್ಲೋಬಿನ್ ಕಡಿಮೆ ಆಗೋದ್ರಿಂದ ಕೆಂಪು ರಕ್ತ ಕಣಗಳು ಬೇಗ ನಾಶವಾಗ್ಬಿಡತ್ತೆ ಮತ್ತು ರಕ್ತಹೀನತೆ ಉಂಟಾಗತ್ತೆ. ಕೆಲವರು ಯಾವುದೇ ಲಕ್ಷಣ ಇಲ್ಲದೇನೆ ಬದುಕ್ತಾರೆ, ಆದ್ರೆ ಗಂಭೀರ ರೂಪದಲ್ಲಿ ರಕ್ತಹೀನತೆ ಹೆಚ್ಚಾಗಿ ಮಗು ಹುಟ್ಟೋ ಮೊದಲು ಅಥವಾ ಹುಟ್ಟಿದ ನಂತರ ಸಾವಿಗೂ ಕಾರಣ ಆಗ್ಬಹುದು. ಸೊ ಬೀಟಾ ಥಲಸೇಮಿಯಾ ಬೀಟಾ ಭಾಗದ ಜೀನಿನ ದೋಷದಿಂದ ಉಂಟಾಗತ್ತೆ. ಇದರ ಸಣ್ಣ ಸ್ವರೂಪದಲ್ಲಿ ಸ್ವಲ್ಪ ರಕ್ತಹೀನತೆ ಮಾತ್ರ ಇರುತ್ತೆ. ಮಧ್ಯಮ ರೂಪದಲ್ಲಿ ಕೆಲವೊಮ್ಮೆ ರಕ್ತ ವರ್ಗಾವಣೆ ಬೇಕಾಗತ್ತೆ ಮತ್ತು ಗಂಭೀರ ರೂಪದಲ್ಲಿ ಜೀವನ ಪೂರ್ತಿ ನಿಯಮಿತ ರಕ್ತ ವರ್ಗಾವಣೆಯ ಅವಶ್ಯಕತೆ ಇರುತ್ತೆ. ಸೊ ಈ ರೋಗದ ಲಕ್ಷಣಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತೆ. ಸಾಮಾನ್ಯವಾಗಿ ದಣಿವು, ಬಲಹೀನತೆ, ಚರ್ಮ ಬಿಳಿ ಆಗೋದು ಅಥವಾ ಹಳದಿ ಆಗೋದು, ಮಕ್ಕಳಲ್ಲಿ ಬೆಳವಣಿಗೆ ನಿಧಾನ ಆಗೋದು, ಯಕೃತ್ತು ಅಥವಾ ಗುಲ್ಮ ದೊಡ್ಡದಾಗಿ ಹೊಟ್ಟೆ ಊತ ಕಾಣಿಸ್ಕೊಳ್ಳೋದು ಹಾಗೂ ಎಲುಬುಗಳಲ್ಲಿ ವಿಶೇಷವಾಗಿ ಮುಖದ ಭಾಗದಲ್ಲಿ ಬದಲಾವಣೆಗಳನ್ನ ಕಾಣಿಸಬಹುದು. ಸೊ ಈ ಥಲಸೇಮಿಯಾದ ಚಿಕಿತ್ಸೆ ರೋಗದ ಗಂಭೀರತೆಯ ಮೇಲೆ ಅವಲಂಬಿತವಾಗಿರುತ್ತೆ. ಅಗತ್ಯ ಇದ್ರೆ ನಿಯಮಿತವಾಗಿ ರಕ್ತ ವರ್ಗಾವಣೆ ನೀಡಲಾಗತ್ತೆ. ಸೊ ರಕ್ತ ವರ್ಗಾವಣೆಯಿಂದ ದೇಹದಲ್ಲಿ ಐರನ್ ಹೆಚ್ಚಾಗೋದ್ರಿಂದ ಅದನ್ನ ಹೊರತೆಗೆಯೋಕೆ ಮತ್ತೊಂದು ವಿಶೇಷ ಔಷಧಿಗಳನ್ನ ಬಳಸಲಾಗತ್ತೆ. ಕೆಲವರಿಗೆ ಎಲುಬು ಮಜ್ಜೆ ಅಥವಾ ಸ್ಟೆಮ್ ಸೆಲ್ ಪ್ರತಿರೋಪಣವೇ ಶಾಶ್ವತ ಪರಿಹಾರ ಆಗ್ಬಹುದು. ಆದ್ರೆ ಇದು ಎಲ್ರಿಗೂ ಸಾಧ್ಯ ಇಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಹೊಸ ಚಿಕಿತ್ಸೆಗಳು ಲಭ್ಯವಾಗ್ತಾ ಇದೆ. ವಿಟಾಪಿವಾಟ್ ಅನ್ನೋ ಹೊಸ ಔಷಧಿ ಕೆಂಪು ರಕ್ತ ಕಣಗಳ ಆಯುಷ್ಯವನ್ನ ಹೆಚ್ಚಿಸಿ ರಕ್ತ ವರ್ಗಾವಣೆಯ ಅವಶ್ಯಕತೆಯನ್ನ ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ. ಜೀನ್ ಥೆರಪಿ ಕೂಡ ಭರವಸೆಯ ಚಿಕಿತ್ಸೆಯಾಗಿ ಮುಂದುವರಿತಾ ಇದೆ. ಈ ಥಲಸೇಮಿಯಾದ ಜೊತೆಗೆ ಬದುಕುವವರು ಆರೋಗ್ಯಕರ ಜೀವನ ಶೈಲಿಯನ್ನ ಪಾಲಿಸಬೇಕಾಗತ್ತೆ. ವೈದ್ಯರ ಸಲಹೆ ಇಲ್ಲದೆ ಐರನ್ ಮಾತ್ರೆಗಳನ್ನ ಸೇವಿಸಬಾರದು ಮತ್ತು ಸೋಂಕುಗಳಿಂದ ರಕ್ಷಣೆಗಾಗಿ ಸಮಯಕ್ಕೆ ಸರಿಯಾಗಿ ಲಸಿಕೆಗಳನ್ನ ಹಾಕಿಸಿಕೊಳ್ಳೋದು ಬಹಳ ಮುಖ್ಯ ಅಂತ ಹೇಳ್ತಾರೆ ಥೈರೋಕೇರ್ ಟೆಕ್ನಾಲಜೀಸ್ನ ಟೆಕ್ನಿಷಿಯನ್ ದಿನೇಶ್ HM ಅವರು. ಸೊ ಥಲಸ್ಸೇಮಿಯಾ ವಾಸಿಯಾಗುವ ರೋಗ. ಆರಂಭಿಕ ಹಂತದಲ್ಲೇ ರೋಗ ಪತ್ತೆ ಮಾಡಿ ಸೂಕ್ತ ಚಿಕಿತ್ಸೆ ನೀಡಿದ್ರೆ ಮಕ್ಕಳಿಗೆ ಸಾಮಾನ್ಯರಂತೆ ಬದುಕುವಂತ ಅವಕಾಶ ಸಿಗತ್ತೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿದೆ. ಆದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಸಲಹೆಯ ಕೊರತೆ, ತಪಾಸಣೆ, ಚಿಕಿತ್ಸೆಯ ಭಾರೀ ವೆಚ್ಚದಿಂದಾಗಿ ಈ ಕಾಯಿಲೆ ಇನ್ನೂ ಅನೇಕ ಜೀವಗಳನ್ನ ಬಾಧಿಸ್ತಾ ಇದೆ. ಮದುವೆಗೂ ಮುನ್ನ ತಪಾಸಣೆ, ಕೌಟುಂಬಿಕ ಹಿನ್ನೆಲೆಯ ಅರಿವು, ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯಲ್ಲಿ ಉಚಿತ ಪರೀಕ್ಷೆ ಹಾಗೂ ಚಿಕಿತ್ಸೆ ಇವೆಲ್ಲವೂ ಸಹ ಸರಿಯಾದ ಸಮಯದಲ್ಲಿ ಸಮನ್ವಯಗೊಂಡಾಗ ಥಲಸ್ಸೇಮಿಯಾ ವಿರುದ್ಧ ಹೋರಾಡಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.